ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿದ್ದಂತ ಒಂದು ಮರ ಉರುಳಿ ರತ್ನಾಕರ್ ಮತ್ತು ಶಾಂತಪ್ಪ ಅವರಿಗೆ ಗಾಯಗಳ, ಆಟೋ ರಿಕ್ಷಾದಲ್ಲಿ ಹೋಗುವಂತ ವ್ಯಕ್ತಿಗಳಿಗೆ ಗಾಯ ಆಗ್ತದೆ. ಅದನ್ನು ವಿಚಾರಿಸಲಿಕ್ಕೆ ಇವತ್ತು ಬೆನಕ ಆಸ್ಪತ್ರೆಗೆ ಬಂದಿದ್ದೇವೆ. ಪ್ರಾಯಶಃ ಮುಂದಿನ ಅವರ ಆರ್ಥಿಕ ಆರೋಗ್ಯದ ದೃಷ್ಟಿಯಿಂದ ಅವರೇನು ಇವತ್ತು ಅಡ್ಮಿಟ್ ಆಗಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರ್ಥಿಕ ವೆಚ್ಚವನ್ನು ಭರಿಸತಕ್ಕಂಥ ದೃಷ್ಟಿಯಲ್ಲಿ ಒಂದು ಸಹಾಯ ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಮತ್ತೆ ಅವರ ಆಟೋ ರಿಕ್ಷಾಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಆರ್ಥಿಕ ನೆರವನ್ನು ಕೊಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಈ ರೀತಿ ಅಪಾಯಕಾರಿ ಮರಗಳು ಏನು ರಸ್ತೆ ಬದಿಯಲ್ಲಿದೆ, ಅದನ್ನು ತೆರವುಗೊಳಿಸಬೇಕೆನ್ನುವಂಥದ್ದನ್ನು ರಾಷ್ಟ್ರೀಯ ಹೆದ್ದಾರಿಯ ಅವರು ಮತ್ತು PWD ಇಲಾಖೆ ಮತ್ತು RDPR ಇಲಾಖೆ ಅಧಿಕಾರಿಗಳು ಪ್ರತಿ ವರ್ಷ ಅರಣ್ಯ ಇಲಾಖೆಯವರಿಗೆ ಕೊಡ್ತಾರೆ. ಆದ್ರೆ ಅರಣ್ಯ ಇಲಾಖೆಯವರ ಬೇಜವಾಬ್ದಾರಿತನದಿಂದಾಗಿ ಅನೇಕ ಈ ರೀತಿಯ ಘಟನೆಗಳು ಸಮಾಜದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇದೆ. ನಾನು ಇವತ್ತು ಈ ಜಿಲ್ಲೆಯ DF ಅವರಿಗೂ ನಾನು ಆಗ್ರಹ ಮಾಡ್ತೇನೆ, ತಕ್ಷಣ ಈ ರೀತಿಯ ಮರಗಳನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ಮೂಲಕ ಏನು ಸ್ವಾಸ್ಥ್ಯವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾರೋ ಮಾಡದ ತಪ್ಪಿಗೆ ಯಾರೋ ಇವತ್ತು ಶಿಕ್ಷೆ ಅನುಭವಿಸುವ ರೀತಿಯಲ್ಲಿ ಇವತ್ತು ಆಗಿದ್ದೆ ಅಂತ ಹೇಳಿದ್ರೆ ಅದು ಅರಣ್ಯ ಇಲಾಖೆಯ ಬೇಜವಾಬ್ದಾರಿತನ ಎನ್ನುವಂಥದ್ದನ್ನು ನಾನು ಈ ಸಂದರ್ಭ.